ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ದಿವಸ ಒಂದು ಸಂತೋಷವಾದಂಥ ಸುದ್ದಿಯನ್ನು ತಿಳಿಸೋದಕ್ಕೆ ಈ ವಿಡಿಯೋನ ನಾವು ಮಾಡ್ತಾ ಇದ್ದೀವಿ. ಏನಪ್ಪ ಅದು ಅಂತ ಹೇಳಿದ್ರೆ, ಇಷ್ಟು ದಿವಸ ನಮ್ಮ Kannada Film Chamber, KFC Bangalore, ಅದು ಒಂದು ಸಣ್ಣ ಆಫೀಸ್ನಲ್ಲಿ ಕೆಲಸ ನಿರ್ವಹಿಸ್ತಾ ಇತ್ತು. ಅಂದರೆ ಅದರ ಜಾಗ ಸ್ವಲ್ಪ ಚಿಕ್ಕದಾಗಿದ್ದರಿಂದ ಹೆಚ್ಚು ಹೆಚ್ಚು ಆರ್ಟಿಸ್ಟ್ಗಳನ್ನ ಸೇರಿಸಿ ಮೀಟಿಂಗ್ ಮಾಡೋದು ಅದೆಲ್ಲ ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಇದನ್ನು ಮನಗಂಡ ನಮ್ಮ ಪ್ರೆಸಿಡೆಂಟ್ ಆದ MS Ravindra ಅವರು ಸರಿಯಾದ ಯೋಚನೆಯನ್ನು ಮಾಡಿ ಮೈಸೂರಿನಲ್ಲಿ ಹೂಟಗಳ್ಳಿ ಬಸ್ ಸ್ಟ್ಯಾಂಡ್ ಹತ್ತಿರ ಈಗ Kannada Film Chamber KFC ಹೊಸದಾಗಿ ದೊಡ್ಡದಾದಂಥ ಬಿಲ್ಡಿಂಗಲ್ಲಿ ಈ ಆಫೀಸನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಇದರಲ್ಲಿ ನಾನಾ ತರಹದ ಸೌಲಭ್ಯಗಳುಂಟು. ಉದಾಹರಣೆಗೆ ಮೀಟಿಂಗ್ ಮಾಡೋದಕ್ಕೆ ದೊಡ್ಡ ಹಾಲ್ ಇದೆ ಮತ್ತು ಬಂದ ಯಾವ ಆರ್ಟಿಸ್ಟ್ಗಳಿಗೆ ಉಳ್ಕೊಳ್ಳೋಕ್ಕೆ ಜಾಗ ಇದೆ. ಎಲ್ಲ ಥರದ ಫೆಸಿಲಿಟೀಸ್ ಇದೆ. ಕಾರ್ಗಳಲ್ಲಿ ಬಂದರೆ, ವೆಹಿಕಲ್ಗಳಲ್ಲಿ ಬಂದರೆ ಅದನ್ನೆಲ್ಲ ನಿಲ್ಲಿಸೋದಕ್ಕೂ ಸಹಿತ ವಿಸ್ತಾರವಾದಂಥ ಜಾಗ ಇದೆ. ಹಾಗಾಗಿ ನಮಗೆ ಭಾರಿ ಹೆಮ್ಮೆ ಅನಿಸ್ತಾ ಇದೆ. ನಮಗನ್ಸುತ್ತೆ, ಈ KFC ಅನ್ನೋದು ನಿಜವಾಗ್ಲೂ ಬೆಳೀತಾ ಇದೆ ಅನಿಸುತ್ತೆ. ಬೆಳಿಬೇಕು, ಇನ್ನೂ ಹೆಚ್ಚು ಹೆಚ್ಚು ಬೆಳಿಬೇಕು, ಉತ್ತುಂಗದ ಶಿಖರವನ್ನು ಏರಬೇಕು ಅನ್ನೋದೇ ನಮ್ಮ KFC ಕಮಿಟಿಯವರ ಒಂದು ಅನಿಸಿಕೆ. MS Ravindra president ಈ ಒಂದು ಕನ್ನಡ ಫಿಲಂ ಚೇಂಬರ್ಗೆ. ಆತ ಯಂಗ್ ಅಂಡ್ ಎನರ್ಜೆಟಿಕ್, ತುಂಬ ಚೆನ್ನಾಗಿ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ, ಮುಂದಕ್ಕೂ ಮಾಡ್ತಾರೆ. ನಾನು Doctor NN Pralhad, Vice President KFC. ಹಾಗೆ ನಮ್ಮಲ್ಲಿ ಸೆಕ್ರೆಟರಿ ನರಸಿಂಹಯ್ಯ ಇದ್ದಾರೆ ಮತ್ತು ಡಾಕ್ಟರ್ ಅಂಜಿನಪ್ಪ ಟ್ರೆಷರರ್ ಇದ್ದಾರೆ. ಹೀಗೆ ನಮ್ಮ ಈ ಒಂದು ಹೊಸ ಆಫೀಸನ್ನು ನಾವು ಸ್ಟಾರ್ಟ್ ಮಾಡಿದ್ದಕ್ಕೆ ನಮಗೆ ತುಂಬ ಸಂತೋಷ, ಅತೀವವಾದ ಸಂತೋಷ ಆಗಿದೆ ಅಂತ ಹೇಳೋದಕ್ಕೆ ತಪ್ಪಾಗಲಾರದು. ಎಲ್ಲರಿಗೂ ಈ ಒಂದು ಹೊಸ ಆಫೀಸ್ಗೆ ಬರಬೇಕಂತ ಪ್ರತಿಯೊಬ್ಬರಿಗೂ ನಾವು ಸ್ವಾಗತವನ್ನು, ಸುಸ್ವಾಗತವನ್ನು ಕೋರ್ತಾ ಇದ್ದೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ.